Madam, ಹಾಗೆ ಆರು ಹದಿನೈದು ಇಪ್ಪತ್ನಾಲ್ಕು ಈ ದಿನಾಂಕದಲ್ಲಿ ಹುಟ್ಟಿದವರ ಗುಣಲಕ್ಷಣ, ಯಾವ ನಂಬರು, ಯಾವ ಕಲರು, ಯಾವ ಕೆಲಸ ಆಗಿ ಬರುತ್ತೆ, ಬಿಸ್ನೆಸ್ ಮಾಡಿದ್ರೆ ಸಕ್ಸಸ್ ಆಗುತ್ತಾ, ಅವರ ಮ್ಯಾರೇಜ್ ಲೈಫು, ಮತ್ತು ಯಾವ ನಂಬರ್ ಅವರಿಗೆ ಭಾಳಷ್ಟು ಲಕ್ಕಿ, ಯಾವುದು ಅನ್ಲಕ್ಕಿ, ಯಾವ ಕಲರನ್ನು ಅವರು ಅವಾಯ್ಡ್ ಮಾಡಬೇಕು?
ಹ್ಞೂ ಹ್ಞೂ ನೋಡಿ, ಆರು ಹದಿನೈದು ಇಪ್ಪತ್ನಾಲ್ಕು ಆರು ಹದಿನೈದು ಇಪ್ಪತ್ನಾಲ್ಕು ಅಂತಂದರೆ ಎಲ್ಲರೂ ಏನಂತಾರೆ, ಆರು ಅಂದಿದ ತಕ್ಷಣ ಲಕ್ಕಿ ನಂಬರು, ಆರು ಅಂದರೆ ಸೂಪರ್ ಸಕ್ಸಸ್ ನಂಬರು ಅಂತ ಹೇಳ್ತಾರೆ. ಆದರೆ ಎಲ್ಲವಕ್ಕೂ ಅದದೇ ಕ್ವಾಲಿಟಿ ಇರುತ್ತೆ. ಆರು ಅನ್ನೋದು ಶುಕ್ರ ಗ್ರಹಕ್ಕೆ ಹೋಲಿಸ್ತೀವಿ. ಶುಕ್ರ ಅಂದಿದ ತಕ್ಷಣ ಎಲ್ರಿಗೂ ಶುಕ್ರ ಇರ್ತಾರೆ. ಇವಾಗ ಆರನೇ ತಾರೀಕಲ್ಲಿ ಹುಟ್ಟಿರೋರೆಲ್ಲ ಸೂಪರ್ ಶ್ರೀಮಂತರ ಎಂಥದ್ದು ಇಲ್ಲ. ಬಡವ್ರ ಮನೇಲೂ ಆರನೇ ತಾರೀಕು ಇರ್ತಾರೆ, ರಿಚ್ ಪೀಪಲ್ ಮನೇಲೂ ಆರನೇ ತಾರೀಕು ಅವ್ರು ಹುಟ್ಟಿರ್ತಾರೆ. ಏನೂ ಇಲ್ಲ, ಗಾರೆ ಕೆಲಸ ಮಾಡಿ ರೋಡ್ ಮೇಲೆ ಇರ್ತಾರೆ ನೋಡಿ, ಅಂಥವ್ರ ಮನೇಲೂ ಆರನೇ ತಾರೀಕು ಅವ್ರು ಇರ್ತಾರೆ. ಅದೆಲ್ಲ ನಮ್ಮ ನಮ್ಮ ಒಂದು ನಂಬಿಕೆ ಅಷ್ಟೇ. ಬಟ್ ಆರನೇ ತಾರೀಕು ಅಂತ ಬಂದಾಗ ಶುಕ್ರ ಅಂತಂದ್ರೇ ಮನಿ ಅಂತ ಹೇಳ್ತೀವಿ. ಆರನೇ ತಾರೀಕು ಯಾರೆಲ್ಲ ಹುಟ್ಟಿರ್ತಾರೆ, ಇವಾಗ ಅವರು ಭಿಕ್ಷೆ ಬೇಡ ತಿಂದರು ರಾಜನಂಗೆ ಊಟ ಮಾಡು ಅಂತಾರೆ. ಆ ರೀತಿ ಕ್ವಾಲಿಟಿ ಅವ್ರದ್ದಿರುತ್ತೆ. ಅಂದರೆ ಅವರ ಸುಖ, ಅವರ ಸಂತೋಷ, ಅವ್ರು ಏನು ಕೆಲಸ ಮಾಡ್ತಾರೋ ಅದರಲ್ಲಿ ಹುಡುಕ್ತಿರ್ತಾರೆ. ಇವಾಗ ಅವ್ರು ಏನೋ ಒಂದು ಕಸ ಗುಡಿಸೋ ಕೆಲಸ ಮಾಡಲಿ, ಅದರಲ್ಲಿ ಆರನೇ ತಾರೀಕು ಅವರು ಅದರಲ್ಲೇ ಅವ್ರ ಖುಷಿನ ಹುಡ್ಕೊಳ್ತಾರೆ. ಇದರಲ್ಲಿ ಇನ್ನೊಂಚೂರು ಹೀಗೆ ಮಾಡಿದ್ರೆ ಹೇಗೆ, ಹೀಗೆ ಮಾಡಿದ್ರೆ ಹೇಗೆ ಅಂತ ಅವ್ರು ಖುಷಿ ಪಡೋದು, ಅಂದರೆ ಲೈಫ್ನ ತುಂಬ ಎಂಜಾಯ್ ಮಾಡೋದು ಅಂತ ನಾವು ಹೇಳ್ತೀವಿ. ಆರನೇ ತಾರೀಕು, ಹದಿನೈದನೇ ತಾರೀಕು, ಇಪ್ಪತ್ನಾಲ್ಕನೇ ತಾರೀಕು ಹುಟ್ಟಿರೋರು ಅವರ ಲೈಫನ್ನು ಅವರು ಎಂಜಾಯ್ ಮಾಡೋದಕ್ಕೆ ತುಂಬ ತುಂಬ ಇಷ್ಟಪಡ್ತಾರೆ. ಅಂದರೆ ಇಷ್ಟಿದೆ ಸೆಕ್ಟರ್ ಅಂತಂದರೆ ಅದನ್ನು ದಾಟಿ ಹೋಗಿ ಏನೋ ಮಾಡಬೇಕು ಅಂತ ಮಾಡಲ್ಲ. ಇಷ್ಟಿದೆಯಾ, ಚೆನ್ನಾಗಿದ್ದೀವಾ, ಚೆನ್ನಾಗಿದ್ದೀವಿ, ನಮಗೆ ಇನ್ನೊಂದು ಸ್ವಲ್ಪ ಎಂಜಾಯ್ ಮಾಡೋಕ್ಕೆ ಇನ್ನೆಷ್ಟು ಬೇಕೋ ಅಷ್ಟು ಸಾಕು. ಅತಿಯಾದ ಆಸೆ ಪಡೋದಿಲ್ಲ, ಆ ಇರೋದನ್ನು ತುಂಬ ಮುಚ್ಚಿಟ್ಕೊಳ್ಳೋದು ಇಲ್ಲ, ತುಂಬ ಜಿಪಣನೂ ಮಾಡೋದಿಲ್ಲ. ಇರೋವರೆಗೂ ತುಂಬ ಚೆನ್ನಾಗಿರೋಣ, ಇರೋ ಜಾಗದಲ್ಲೇ ಖುಷಿ ಪಡೋಣ ಅನ್ನೋ ಒಂದು ಕ್ವಾಲಿಟಿ ಆರನೇ ತಾರೀಕು ಅವ್ರಿಗಿರುತ್ತೆ. ಮತ್ತು ಆರನೇ ತಾರೀಕು, ಆರು ಹದಿನೈದು ಇಪ್ಪತ್ನಾಲ್ಕನೇ ತಾರೀಕು ಅವರು ಈ ನಂಬರ್ ತುಂಬ ಸಕ್ಸಸ್ ನಂಬರು, ತುಂಬ ಒಳ್ಳೆ ನಂಬರು. ಈ ನಂಬರಲ್ಲಿರೋರು ಏನಾದರೂ ಒಂದು ಅಚೀವ್ ಮಾಡಬೇಕು, ಏನಾದರೂ ಒಂದು ಸಕ್ಸಸ್ ಸಕ್ಸಸ್ ನೋಡಬೇಕು. ಈ ನೇಮು ಫೇಮು ಅತಿ ಹೆಚ್ಚು ನೋಡಿ ಈ ಸಿನಿಮಾ ರಂಗದಲ್ಲಿ ಆರನೇ ತಾರೀಕು ಅವ್ರು ಇರ್ತಾರೆ. ಎಲ್ಲರೂ ಶುಕ್ರ ಅಂದ್ಬಿಟ್ರೆ ಎಲ್ಲರೂ ಸಿನಿಮಾ ರಂಗದಲ್ಲಿರ್ತಾರೆ. ಆರನೇ ತಾರೀಕು ಅವರು ಅವರೆಲ್ಲ ಟಾಪ್ ಹೀರೋಗಳಾಗ್ತಾರೆ, ಟಾಪ್ ಹೀರೋಯಿನು, ಅದೆಲ್ಲ ಸುಳ್ಳು. ತುಂಬ ಜನ ಕ್ರಿಕೆಟ್ ಪ್ಲೇಯರ್ಸ್ ಇದ್ದಾರೆ ಆರನೇ ತಾರೀಕಲ್ಲಿ, ಅವ್ರಿಗೂ ನೇಮು ಫೇಮು ಬಂದಿದೆ. ಅವ್ರೇನು ಸುಮ್ಮನೆ ಸಿನಿಮಾದಲ್ಲಿ ಶೂಟಿಂಗ್ ಮಾಡಲ್ಲ, ಅವ್ರು ತುಂಬ ಕಷ್ಟಪಡಬೇಕು, ಏಳು ಬೀಳುಗಳನ್ನ ನೋಡಿರ್ತಾರೆ. ಅದೇ ರೀತಿ ಆರನೇ ತಾರೀಕು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ. ಸಿನಿಮಾ ರಂಗದಲ್ಲಿ ತುಂಬ ಕಮ್ಮಿನೇ ಹಂಗೆ ನೋಡಿದ್ರೆ ಆರನೇ ತಾರೀಕವರು. ಸಿನಿಮಾ ರಂಗದಲ್ಲಿ ಮೂರನೇ ತಾರೀಕವರು, ನಾಲ್ಕನೇ ತಾರೀಕವರು, ಎಂಟನೇ ತಾರೀಕವರು ತುಂಬ ಹೆಸರು ಮಾಡಿರೋರೆಲ್ಲ ಇವರೇನೆ. ಆರನೇ ತಾರೀಕವರು ಮೋಜು ಮಸ್ತಿ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿರ್ತಾರೆ. ಮತ್ತು ಅವರು ಅತಿ ಹೆಚ್ಚು ದುಡ್ಡನ್ನು ಖರ್ಚು ಮಾಡಿ, ಮತ್ತು ತುಂಬ ಶ್ರೀಮಂತರ ಮನೇಲಿ ಹುಟ್ಟಿರ್ತಾರೆ ನೋಡಿ, ಅವರೆಲ್ಲ ಆರನೇ ತಾರೀಕು ಅವರೇ. ಶ್ರೀಮಂತರ ಮನೇಲಿ ಇವ್ರಿಗೆಲ್ಲ ಏನಂದರೆ ಮುಂಚೆನೇ ಶ್ರೀಮಂತಿಕೆ ಇರುತ್ತೆ, ಅದನ್ನು ಅನುಭವಿಸ್ತೀರ ಅನುಭವಿಸ್ತಾರೆ ನೋಡಿ, ಅದೆಲ್ಲ ಅನುಭವಿಸೋ ಅಂಥ ಒಂದು ವ್ಯಕ್ತಿತ್ವನ ಜಲ್ಸಿ ಆಗಿರೋದು. ಇವಾಗ ಆ ಒಂದು ಕ್ವಾಲಿಟಿನ ಕೇಳ್ಕೊಂಡು ಬಂದಿರೋರೆ ಆರನೇ ತಾರೀಕು ಅವ್ರಿಗಿರ್ತಾರೆ. ನಿಮ್ಮ ಮನೆಗಳಲ್ಲಿ ನೋಡ್ಕೊಳ್ಳಿ, ನಿಮ್ಮಲ್ಲಿ ಎಷ್ಟಕ್ಕೆ ಇರ್ತೀರೋ ಅಷ್ಟಕ್ಕೆ ಇರ್ತೀರಾ. ನಿಮ್ಮ ಮನೇಲಿ ಯಾರಾದರೂ ಆರನೇ ತಾರೀಕವರು ಚಿಕ್ಕ ಮಕ್ಕಳಿದ್ರೆ ಅವ್ರು ಸ್ವಲ್ಪ ನಿಮ್ಮ ನಿಮ್ಗೆ ತಂದ್ಕೊಡೋಕ್ಕಾಗಿಲ್ಲ ಅಂದರೂ ಯಾವುದನ್ನೋ ಅದನ್ನು ತೋರಿಸ್ಬಿಟ್ಟು ಕೇಳ್ತಾರೆ, ನನಗಿದು ಬೇಕು ಅಂತ. ಅವ್ರ ಅವ್ರ ಆಸೆ ತುಂಬ ಮೇಲಿರುತ್ತೆ. ಆ ಮುಗಿಲನ್ನ ಆಕಾಶನ ತೋರಿಸ್ಬಿಟ್ಟು ಕೇಳುವಂಥ ಆಸೆ, ನನಗೆ ಚಂದ್ರನೇ ಬೇಕು, ನನಗೆ ಚುಕ್ಕಿನೇ ಬೇಕು ಅಂತ ಕೇಳುವಂಥ ಆಸೆ. ಯಾಕಂದರೆ ಅವರ ಕಲ್ಪನಾ ಲೋಕದಲ್ಲಿ ಇರ್ತಾರೆ. ಹಾಗಾಗಿ ಆರು ಹದಿನೈದು ಇಪ್ಪತ್ನಾಲ್ಕನೇ ತಾರೀಕವರು ತುಂಬ ಬಡವ್ರ ಮನೇಲಿದ್ರು ಸಕ್ಸಸ್ನ ನೋಡ್ತೀರಾ, ಅಚೀವ್ಮೆಂಟ್ ಮಾಡ್ತೀರಾ, ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ಜೀವನನ ತುಂಬ ಖುಷಿ ಖುಷಿಯಾಗಿ ಎಂಜಾಯ್ಮೆಂಟಾಗಿ ಮನೆಯವ್ರನ್ನೆಲ್ಲ ಹೊಂದ್ಕೊಂಡು ಕುಟುಂಬನ ತುಂಬ ಇಷ್ಟಪಟ್ಟು ಎಂಜಾಯ್ ಮಾಡುವಂಥ ನಂಬರು ಕುಟುಂಬ ಆಗಿರ್ಬೋದು, ನಿಮ್ಮ ಏನೇ ಆಗಿರ್ಬೋದು, ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಎಲ್ಲಾದರೂ ಇದ್ದಾಗ ಆ ಟೈಮ್ನ ಎಂಜಾಯ್ಮೆಂಟ್ ಮಾಡಿಕೊಂಡು ಅಚೀವ್ ಮಾಡೋವಂಥ ನಂಬರೇ ಆರನೇ ತಾರೀಕು ಅಷ್ಟೇ, ಇನ್ನೇನಿಲ್ಲ. ಆರು ಅಂದಿದ ತಕ್ಷಣ ಫೇವ್ರೇಟು, ದುಡ್ಡು, ಶುಕ್ರ ಅದೆಲ್ಲ ಏನಿಲ್ಲ. ಅವ್ರಿಗವರು ಚೆನ್ನಾಗಿರೋದು, ಯಾರ ಬಗ್ಗೆನೂ ತಲೆಗೆ ಆ ಜಾಗದಲ್ಲಿದ್ದಾಗ ಅಲ್ಲಿಗೆ ಅಡ್ಜಸ್ಟ್ ಆಗೋದು, ಅಲ್ಲಿ ನಾನು ಚೆನ್ನಾಗಿರಬೇಕು ಅಂದ್ಕೊಳ್ಳೋದು, ಇದು ಆರನೇ ತಾರೀಕು ಅವರ ಒಂದು ಗುಣ ಆಗಿರುತ್ತೆ. ಸೊ ನಿಮ್ಮ ಮನೇಲಿ ಯಾರೆಲ್ಲ ಆರನೇ ತಾರೀಕು ಅವ್ರು ಇದ್ದೀರಾ ನೋಡ್ಕೊಳ್ಳಿ, ಇವಾಗ ನಿಮ್ಗೆ ಗೊತ್ತಾಗುತ್ತೆ. ಇವ್ರಿಗೆ ತುಂಬ ಆಗುವಂಥ ನಂಬರ್ ಅಂದರೆ ಇವ್ರಿಗೆ ಎಲ್ಲ ಕ್ಷೇತ್ರದಲ್ಲೂ ಚೆನ್ನಾಗಿರ್ತಾರೆ, ಎಲ್ಲ ಕ್ಷೇತ್ರದಲ್ಲೂ ಅಡ್ಜಸ್ಟ್ ಮಾಡ್ಕೊತಾರೆ, ಅವ್ರವ್ರ ಕೆಲಸದ ಮೇಲೆ ಅವ್ರಿಗೆ ಅಭಿಮಾನ ಜಾಸ್ತಿ ಇರುತ್ತೆ, ಅದರಲ್ಲಿ ಅವ್ರು ಖುಷಿಯನ್ನು ನೋಡ್ತಾ ಹೋಗ್ತಾರೆ. ಇವ್ರಿಗೆ ತುಂಬ ಆಗುವಂಥ ನಂಬರು ಯಾವುದಪ್ಪ ಅಂದರೆ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಇವ್ರಿಗೆ ತುಂಬ ಪಾಸಿಟಿವ್ ತಂದ್ಕೊಡುವಂಥ ನಂಬರ್ ಆಗಿರುತ್ತೆ. ಅದ್ರ ಜೊತೆಗೆ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಕೂಡ ಅವ್ರಿಗೆ ತುಂಬ ಪಾಸಿಟಿವ್ ಆಗಿರುತ್ತೆ. ಐದು ಹದಿನಾಲ್ಕು ಇಪ್ಪತ್ತ್ಮೂರು ಸೂಪರ್ ಅಂತ ಹೇಳ್ಬೋದು. ಏಳು ಹದಿನಾರು ಇಪ್ಪತ್ತೈದು ಹೆವಿ ಸೂಪರ್, ಇವರಿಗೆ ತುಂಬ ಸಕ್ಸಸ್ ತಂದ್ಕೊಡುವಂಥ ನಂಬರ್ ಆಗಿರುತ್ತೆ. ಎಂಟು ಹದಿನೇಳು ಇಪ್ಪತ್ತಾರು ಕೂಡ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ. ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಕೂಡ ತುಂಬ ಚೆನ್ನಾಗಿರುತ್ತೆ. ಇವ್ರಿಗೆ ತುಂಬ ಡೇಂಜರು, ಇವ್ರಿಗೆ ಆಗದೇ ಇರುವಂಥ ನಂಬರು ಅಂದರೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಈ ನಂಬರ್ ಆಗಿರ್ಬೋದು, ಈ ತಿಂಗಳಾಗಿರ್ಬೋದು, ಇವ್ರಿಗೆ ತುಂಬ ಲಾಸನ್ನು ಕೊಡುತ್ತೆ. ಅದೇ ರೀತಿ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಹೆವಿ ಡೆಡ್ ಆಪೋಸಿಟ್ ನಂಬರು, ಇವರಿಗೆ ತುಂಬ ಇವ್ರ ಲೈಫಲ್ಲಿ ತುಂಬ ಸ್ಟ್ರಗಲ್ಲು, ತುಂಬ ಕಷ್ಟ ನೋಡಿರೋದು ಎಲ್ಲ ಇದೇ ನಂಬರು, ಇದೇ ಡೇಟಲ್ಲಾಗಿರುತ್ತೆ. ಮತ್ತು ಈ ನಂಬರ್ ಅವ್ರ ಜೊತೆ ಇವರೇನಾದರೂ ಮದುವೆ ಆದರೆ ಯಾವತ್ತೂ ಇವರು ಲೈಫು ತುಂಬ ಚೆನ್ನಾಗಿರೋದೇ ಇಲ್ಲ. ಹಾಗಾಗಿ ಈ ಆರು ಅನ್ನೋ ನಂಬರ್ಗೆ ತುಂಬ ಪಾಸಿಟಿವ್ ಕಲರ್ ಯಾವುದಪ್ಪ ಅಂತಂದರೆ ಬ್ಲೂ ಕಲರು. ಫಸ್ಟಿಗೆ ಬ್ಲೂ ಕಲರ್ ತುಂಬ ಸಾಥ್ ಕೊಡುತ್ತೆ. ಜೊತೆಗೆ ಇವರಿಗೆ ತುಂಬ ಅತಿ ಹೆಚ್ಚು ವೈಟ್ ಕಲರ್ ತುಂಬ ಕಾಂಬಿನೇಷನು, ವೈಟ್ ಬ್ಲೂ ಕಾಂಬಿನೇಷನ್ ಏನಾದರೂ ಇವ್ರು ಹಾಕೊಂಡ್ರೆ ತುಂಬ ಸಕ್ಸಸ್ನ ನೋಡ್ತಾರೆ ಆರನೇ ತಾರೀಕವರು. ಹಾಗಾಗಿ ಇವರ ಒಂದು ಯಾವಾಗಲೂ ಇವರು ಆ ಕಾಂಬಿನೇಷನಲ್ಲಿ ಬಟ್ಟೆ ಹಾಕೊಂಡ್ರೆ ನೀವೆಂಥ ಕೆಲ್ಸಕ್ಕೆ ಹೋದರೂ ಅದ್ರ ಅದರಲ್ಲಿ ಪಾಸಿಟಿವ್ ಕಾಣಿಸ್ತಾ ಹೋಗುತ್ತೆ. ಇವ್ರಿಗೆ ಬ್ಲ್ಯಾಕು ಮತ್ತು ರೆಡ್ಡು ಅದು ಕೂಡ ತುಂಬ ಚೆನ್ನಾಗಾಗುತ್ತೆ. ಆ ನಮ್ ಆ ಕಲರ್ಸ್ ಕೂಡ ಇವ್ರಿಗೆ ತುಂಬ ಪಾಸಿಟಿವ್ ತಂದುಕೊಡುತ್ತೆ. ಇವ್ರಿಗೆ ಆಗದೇ ಇರೋಂಥ ಕಲರು, ತುಂಬ ಆಪೋಸಿಟ್ ಕಲರು ಅಂತಂದರೆ ಆರೆಂಜ್ ಕಲರ್ನ ಅವಾಯ್ಡ್ ಮಾಡಬೇಕಾಗತ್ತೆ, ಯೆಲ್ಲೋ ಕಲರ್ನ ಅವಾಯ್ಡ್ ಮಾಡಬೇಕಾಗುತ್ತೆ. ಈ ಎರಡು ಕಲರ್ ಬಿಟ್ಟರೆ ಇನ್ನೆಲ್ಲ ಕಲರ್ ಇವ್ರಿಗೆ ತುಂಬ ಚೆನ್ನಾಗಾಗತ್ತೆ.